ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸುಖನಿದ್ರಾ ಪ್ರಾಪ್ತಿ ಫಲವನ್ನು ನೀಡುವ ಅರವತ್ತ ಎರಡನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಚೆಂದುಟಿಯ ಸೊಬಗಿನ ವರ್ಣನೆ ಈ ಶ್ಲೋಕದ ವಸ್ತುವಾಗಿದೆ. ಭಗವತಿಯ ಅಧರೋಷ್ಟಕ್ಕೆ, ಅಂದರೆ ಆ ತುಟಿಗೆ ಸಮಾನವಾದ ಸೌಂದರ್ಯವಿರುವ ವಸ್ತು ಈ ಜಗತ್ತಿನಲ್ಲೇ ಇಲ್ಲ ಎನ್ನುವ ಎಂಬ ಭಾವ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಪ್ರಕೃತ್ಯಾ ರಕ್ತಾಯಾಸ್ತವ ಸುದತಿ ದಂತಚ್ಛದರುಚೆ ಪ್ರವಕ್ಷ್ಯೆ ಸಾದೃಶ್ಯಂ ಜನಯತು ಫಲಂ ವಿದ್ರುಮಲತಾ. ನ ಬಿಂಬಂ ತದ್ಬಿಂಬ ಪ್ರತಿಫಲನರಾಗ ದರುಣಿತಂ ತುಲಾಮಧ್ಯಾರೋಢುಂ ಕಥಮಿವ ವಿಲಜ್ಜೇತ ಕಲಯಾ.
ಹೇ ಸುಂದರವಾದ ದಂತಗಳುಳ್ಳ ದೇವಿ, ನಿನ್ನ ತುಟಿಗೊಂದು ಉಪಮಾನವನ್ನು ಹೇಳುತ್ತೇನೆ. ಹವಳದ ಬಳ್ಳಿ ಹಣ್ಣು ಬಿಟ್ಟರೆ ಅದು ಸಾದೃಶ್ಯವೆನಿಸಬಹುದು. ತೊಂಡೆ ಹಣ್ಣು ನಿನ್ನ ಕೆಂದುಟಿಯ ಪ್ರತಿಫಲನದಿಂದ ಒಂದು ಕಲೆಯಷ್ಟು ಹೋಲಿಕೆಯನ್ನು ಪಡೆಯುವುದಕ್ಕೆ ಕೂಡ ಅರ್ಹವಾಗುವುದಿಲ್ಲ. ಅಂದರೆ ದೇವಿಯ ಕೆಂದುಟಿಗೆ ಹವಳ ತೊಂಡೆಯ ಹಣ್ಣಿನಂಥ ಕವಿ ಸಮಯದ ಸಾದೃಶ್ಯಗಳು ಎಂದಿಗೂ ಸರಿಹೊಂದುವುದಿಲ್ಲ. ಏಕೆಂದರೆ ಹವಳದ ಬಳ್ಳಿ ತಾಯಿಯ ಕೆಂದುಟಿಗಿಂದಲೇ ಬಣ್ಣವನ್ನು ಪಡೆದುಕೊಂಡರೆ ತೊಂಡೆ ಹಣ್ಣು ಕೂಡ ಆ ಕೆಂದುಟಿಗಳಿಗೆ ಸಮನಾಗುವುದಿಲ್ಲವೆಂದು ಇಲ್ಲಿ ಕವಿ ಭಾವವನ್ನು ಶಂಕರಾಚಾರ್ಯರು ವ್ಯಕ್ತಪಡಿಸಿದ್ದಾರೆ. ಈ ಶ್ಲೋಕವನ್ನು ಫಲಾಪೇಕ್ಷೆಯಿಂದ ಜಪಿಸಲು ಬಯಸುವವರು ಮೊದಲು ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಹಾಗೂ ಅದರ ಭಾವವನ್ನು ಅರ್ಥ ಮಾಡಿಕೊಳ್ಳುವುದು ಉತ್ತಮ. ಆಗ ಅರ್ಥಾನುಸಂಧಾನ ಮಾಡಿಕೊಂಡು ಭಾವ ತುಂಬಿಕೊಂಡು ಈ ಜಪವನ್ನು ಮಾಡಬಹುದು. ಈ ಕಾರಣದಿಂದ ಪ್ರತ್ಯೇಕ ವಿಡಿಯೋ ಮಾಡಲಾಗಿದ್ದು, ಅದರಲ್ಲಿ ಈ ಶ್ಲೋಕದ ವಿಸ್ತಾರವಾದ ಪದಶಃ ಅರ್ಥವನ್ನು ನೀಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಈ ಯಂತ್ರವು ಅತ್ಯಂತ ಸರಳವಾಗಿದ್ದು, ಆಯತಾಕಾರವಾಗಿ, ಎತ್ತರ ಕಡಿಮೆಯಾಗಿ, ಅಗಲ ಜಾಸ್ತಿ ಇದೆ. ಇದರಲ್ಲಿ ಮಂ ಎಂಬ ಬೀಜಾಕ್ಷರವು ಮೂರು ಬಾರಿ ಒಂದರ ಕೆಳಗೆ ಒಂದು ಬರೆಯ ಬರೆಯಲಾಗಿದೆ. ಈ ಬೀಜಾಕ್ಷರ ಸ್ಪಷ್ಟವಾಗಿ ನಿಮ್ಮ ಕಣ್ಣಿಗೆ ಕಾಣುವಂತಿರಬೇಕು. ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಯಿಸಿ ಪೂಜಿಸಬೇಕು. ಜಪದ ಅವಧಿ ಎಂಟು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಆವರ್ತಿ ಈ ಜಪವನ್ನು ಮಾಡಿ ತದನಂತರ ಯಂತ್ರವನ್ನು ತಲೆದಿಂಬಿನ ಕೆಳಗೆ ಇಟ್ಟುಕೊಳ್ಳಬೇಕು. ಆಗ ಸುಖ ನಿದ್ರೆ ಪ್ರಾಪ್ತಿಯಾಗುವುದೆಂದು ಸಾಧಕರು ಹೇಳುತ್ತಾರೆ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ ಎಂಟು ದಿನಗಳು. ಈ ಪೂಜೆಗೆ ಸಂಬಂಧಿಸಿದಂತೆ, ಅಂದರೆ ಜಪಕ್ಕೆ ಮುನ್ನ ನೀವು ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ ಹಾಗೂ ಧ್ಯಾನ ಶ್ಲೋಕ ಪಂಚೋಪಚಾರ ಪೂಜೆಗಳನ್ನು, ಅದಕ್ಕೆ ಸಂಬಂಧಿಸಿದ ಮಂತ್ರಗಳನ್ನು ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋದಲ್ಲಿ ಕೊಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಪೂಜೆಯ ಅವಧಿ ಎಂಟು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ನೆನಪಿರಲಿ, ಆ ಜಪವನ್ನು ಎಷ್ಟು ತನ್ಮಯತೆಯಿಂದ ಮಾಡಿರಬೇಕು ಎಂದರೆ ಭಾವುಕತೆಯಿಂದ ಅದರ ಭಾವವನ್ನೂ ಅರ್ಥವನ್ನು ತುಂಬಿಕೊಂಡು ಇಡೀ ದಿನ ಆ ಜಪ ನಿಮ್ಮೊಳಗೆ ಅನುರಣಿಸುತ್ತಿರಬೇಕು. ನೈವೇದ್ಯವಾಗಿ ಉದ್ದಿನ ವಡೆ ಮತ್ತು ಜೇನುತುಪ್ಪವನ್ನು ಬಳಸಿ ಅದನ್ನು ಫಲಾಪೇಕ್ಷಿತರು ನಂತರ ಸೇವಿಸಬೇಕು. ಇದರ ಫಲವಾಗಿ ನಿರಂತರ ಅದರ ಅನುರಣನದಿಂದಾಗಿ ಸಾಧಕರು ಹೇಳುವಂತೆ ನಿದ್ರಾಹೀನತೆಯಿಂದ ಕಷ್ಟ ಅನುಭವಿಸುತ್ತಿರುವವರಿಗೆ ಸುಖ ನಿದ್ರೆ ಬರುತ್ತದೆ. ಈ ರೀತಿ ಫಲಾಪೇಕ್ಷೆ ಇರುವವರಿಗಾಗಿ ಒಂದಷ್ಟು ಸಲಹೆ ಸೂಚನೆಗಳನ್ನು ಹೊಂದಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು, ಫಲದ ವಿಷಯದಲ್ಲಿ, ಜಪದ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಿಷ್ಠೆಯಿಂದ ಪ್ರಯತ್ನಿಸಿದರೆ ಖಂಡಿತವಾಗಿಯೂ ನಿಮಗೆ ಬಯಸಿದ ಫಲವಾದಂತಹ ಸುಖ ನಿದ್ರೆ ಬರುತ್ತದೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.